ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಬಿಗ್ ಬಾಸ್ ಸೀಸನ್ ಹನ್ನೆರಡು ನೂರ ನಾಲ್ಕನೇ ದಿನದ ಕಿಚ್ಚನ ಪಂಚಾಯಿತಿಯಲ್ಲಿ ಯಾವೆಲ್ಲ ವಿಚಾರಗಳು ನಡೆದು ಮತ್ತು ಯಾರಿಗೆ ಎಂಟೈರ್ ಸೀಸನ್ನ ಕಿಚ್ಚನ ಚಪ್ಪಾಳೆ ಹೋಯಿತು, ಅದೇ ರೀತಿಯಾಗಿ ಯಾರಿಗೆ ವಾರದ ಚಪ್ಪಾಳೆ ಕೊಟ್ಟರು ಮತ್ತು ಯಾರೆಲ್ಲ ಕಿಚ್ಚ ಸುದೀಪ್ರವರ ಕೈಲಿ ಬೈಸ್ಕೊಂಡ್ರು ಮತ್ತು ಯಾರಿಗೆಲ್ಲ ವಾರ್ನಿಂಗ್ ಸಿಕ್ತು, ಏನೆಲ್ಲ ವಿಚಾರಗಳು ಪ್ರಸ್ತಾಪವಾದವು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳ್ಕೊತಾ ಬರೋಣ. ಅದೇ ರೀತಿಯಾಗಿ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿಯಾಗಿ ನಮ್ಮ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಎಪಿಸೋಡ್ ಸ್ಟಾರ್ಟಿಂಗ್ನಲ್ಲೇ ಸುದೀಪ್ ಅಣ್ಣನವರು ಎಲ್ಲರಿಗೂ ಒಂದು ಬಿಗ್ ಅನೌನ್ಸ್ಮೆಂಟ್ ಕೊಡ್ತಾರೆ. ಏನಪ್ಪ ಅದು ಅನೌನ್ಸ್ಮೆಂಟ್ ಅಂತಂದರೆ, ಎಂಟೈರ್ ಸೀಸನ್ನ ಕಿಚ್ಚನ ಚಪ್ಪಾಳೆ ಒಬ್ಬರಿಗೆ ನೀಡ್ತೀನಿ ಅಂತ ಅನೌನ್ಸ್ಮೆಂಟ್ ಮಾಡ್ತಾರೆ. ನಾನು ಅವ್ರು ಆ ಥರ ಹೇಳ್ತಿದ್ದಂಗೆ ನನ್ನ ಮನಸ್ಸಲ್ಲಿ ಏನು ಅಂದ್ಕೊಂಡೆ ನಾನು ಅಂತಂದರೆ, ಇದು ಏನಿದ್ರೂ ಗಿಲ್ಲಿಗೆ ಹೋಗ್ಬೋದು, ಏಕೆಂದರೆ ಗಿಲ್ಲಿ ಸ್ಟಾರ್ಟಿಂಗ್ನಿಂದನೂ ಎಲ್ಲರನ್ನೂ ರಂಜಿಸ್ತಾ ಬಂದಿದ್ದಾರೆ, ಅದೇ ರೀತಿಯಾಗಿ ಒಳ್ಳೆ ಆಟನೂ ಕೂಡ ಆಡಿದ್ದಾರೆ, ಇದು ಗಿಲ್ಲಿಗೆ ಹೋಗ್ಬೋದು ಅಂತ ಅಂದ್ಬಿಟ್ಟು ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ. ಬಟ್ ಎಲ್ಲರೂ ಕೂಡ ಅಷ್ಟೇ, ಮನೆ ಒಳಗಿರೋರು ಕೂಡ ಅವರು ಗಿಲ್ಲಿಗೆ ಕೊಡ್ಬೋದು ಅಂತ ನಿರೀಕ್ಷೆ ಇಟ್ಕೊಂಡಿರ್ತಾರೆ. ಬಟ್ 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 ಅಲ್ಲೇ ಇರೋದು ಟ್ವಿಸ್ಟ್. ಇದು ಬಂದು ಧ್ರುವಂತ್ರವ್ರಿಗೆ ಕೊಡ್ತಾರೆ. ಎಂಟೈರ್ ಸೀಸನ್ ಹನ್ನೆರಡರ ಕಿಚ್ಚನ ಚಪ್ಪಾಳೆ ಬಂದು ಧ್ರುವಂತವ್ರಿಗೆ ಕೊಡ್ತಾರೆ. ಎಲ್ಲರಿಗೂ ಕೂಡ ಒಂದು ಕ್ಷಣ ಆಶ್ಚರ್ಯ ಆಗ್ತೈತೆ. ಅದೇ ರೀತಿಯಾಗಿ ವಾರದ ಚಪ್ಪಾಳೆ ಯಾರಿಗೆ ಕೊಡ್ತಾರೆ ಅನ್ನೋ ನಿರೀಕ್ಷೆಯಲ್ಲಿ ಎಲ್ಲರೂ ಇರ್ತಾರೆ. ಬಟ್ ನನಗೆ ಸ್ವಲ್ಪ ಕ್ಲಾರಿಟಿ ಇರ್ತೈತೆ, ಯಾಕೆ ಅಂತಂದರೆ ಅದು ಅಶ್ವಿನಿ ಅವ್ರಿಗೆ ಸಿಗ್ಬೋದು ಅಂತ. ಯಾಕೆ ಅಂದರೆ ಹೋದ ವಾರದಲ್ಲಿ ಅವರು ತುಂಬ ಚೆನ್ನಾಗಿ ಆಡಿರ್ತಾರೆ, ಎಲ್ಲ ಗೇಮ್ನೂ ಕೂಡ ಕಂಪ್ಲೀಟ್ ಮಾಡಿರ್ತಾರೆ. ಅದೇ ರೀತಿಯಾಗಿ ಧ್ರುವಂತ್ ಅವ್ರ ಕೈಲಿ ಆಗದಿಲ್ಲದ ಟಾಸ್ಕ್ನ ಇವರು ಮುಂದೆ ನಿಂತು ಗೆಲ್ಲಿಸಿ ಆಡಿ ಗೆಲ್ಲಿಸಿರ್ತಾರೆ. ಆದ್ದರಿಂದ ಅದು ವಾರದ ಚಪ್ಪಾಳೆ ಬಂದು ಅಶ್ವಿನಿ ಅವ್ರಿಗೆ ಹೋಗ್ತೈತೆ. ಅದು ನಾನು ತುಂಬ ಖುಷಿ ಪಡ್ತೇನೆ. ಅದೇ ರೀತಿಯಾಗಿ ರಘು ಅವ್ರಿಗೆ ಒಂದು ವಾರ್ನಿಂಗ್ ಕೊಡ್ತಾರೆ, ನೀವು ಈಗ ಆಡ್ತಿರೋ ಆಟ ಚೆನ್ನಾಗಿದೆ, ಬಟ್ ಆದಷ್ಟು ಸಿಂಗಲ್ ಆಗಿ ಸೇಫರ್ ಸೈಡ್ನಲ್ಲಿ ಆಟ ಆಡಿ ಅಂತ ಒಂದು ಇಂಟೆಂಟ್ನ ನೀಡ್ತಾರೆ. ಅದಾದ ನಂತರ ನೆಕ್ಸ್ಟ್ ಅಶ್ವಿನಿ ಮತ್ತು ಗಿಲ್ಲಿ ಅವರ ಜಗಳದ ಬಗ್ಗೆ ಡಿಸ್ಕಷನ್ ನಡೆಸ್ತಾರೆ. ಅದರಲ್ಲಿ ಯಾರದು ತಪ್ಪು ಯಾರದು ಸರಿ ಎಂಬುದವರ ಅರಿವನ್ನು ಮೂಡಿಸ್ತಾರೆ. ಒಂದು ಚಿಕ್ಕಪ್ಪನ ಕಥೆಯ ಮುಖಾಂತರ ಇಬ್ಬರಲ್ಲಿ ಯಾರ್ದು ತಪ್ಪು ಅನ್ನೋದನ್ನ ಅರಿವನ್ನ ಮೂಡಿಸ್ತಾರೆ. ಕಡೆಯದಾಗಿ ಅಶ್ವಿನಿ ಅವ್ರನ್ನ ಸೇವ್ ಮಾಡ್ತಾರೆ. ಉಳಿದ ಎಲ್ಲ ಸ್ಪರ್ಧಿಗಳು ಕೂಡ ಯಾರು ಮನೆಗೆ ಹೋಗಬೇಕು, ಯಾರಿಲ್ಲಿ ಕಂಟಿನ್ಯೂ ಮಾಡಬೇಕು ಅನ್ನೋದು ನಾಳೆ ಡಿಸೈಡ್ ಆಗ್ತೈತೆ. ಖಂಡಿತವಾಗಿಯೂ ಯಾರನ್ನಾದರೂ ಒಬ್ಬರನ್ನಂತೂ ನಾಳೆ ಕಳಿಸೇ ಕಳಿಸ್ತಾರೆ. ಅದು ನನ್ನ ಅನಿಸಿಕೆ ಪ್ರಕಾರ ರಾಶಿಕಾ ಅವರಾಗಿರ್ತಾರೆ ಅನ್ನೋ ಒಂದು ಗೆಸ್ ಇದೆ. ನೋಡೋಣ, ಯಾವ ಸ್ಪರ್ಧಿಗಳಿಗೆ ಎಷ್ಟೆಷ್ಟು ಓಟ್ ಬಂದಿದೆ ಎನ್ನೋದ್ರ ಮೇಲೆ ಡಿಪೆಂಡ್ ಆಗ್ತೈತೆ. ಎಲ್ಲರೂ ಕೂಡ ಗಿಲ್ಲಿನ ಸೇವ್ ಮಾಡಿರ್ತಾರೆ ಅಂತ ಅಂದ್ಕೊಂಡಿರ್ತೀನಿ. ಅದೇ ರೀತಿಯಾಗಿ ಧ್ರುವಂತ್ ಕೂಡ ಸೇವ್ ಆಗಿರ್ತಾರೆ ನನ್ನ ಪ್ರಕಾರ. ರಾಶಿಕಾ ಅವ್ರಿಗೆ ಓಟು ಸ್ವಲ್ಪ ಕಡಿಮೆ ಬಂದಿರ್ತೈತೆ, ಅದೇ ರೀತಿ ಕಾವ್ಯ ಅವ್ರಿಗೂ ಓಟ್ ಕಡಿಮೆ ಬಂದಿರ್ತೈತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇದೆ. ನೋಡೋಣ ಸಂಡೇ ಏನಾಗ್ತೈತೆ ಅಂದ್ಬಿಟ್ಟು.